Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮಾರ್ನಿಂಗ್ ಪೂಜೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆಲ್ರೆಡಿ ದೇವ್ರ ಮನೆ ಎಲ್ಲನೂ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಒರೆಸಿ. ಇವಾಗ ದೇವ್ರ ಫೋಟೋಗೆಲ್ಲ ಹೂವು ಇಟ್ಕೋತಾ ಇದ್ದೀನಿ. ಇವತ್ತು ದೇವ್ರ ಸಾಮಾನು ಏನು ತೊಳೆದಿಲ್ಲ ನಾನು, ವೀಕ್ಲಿ ಒನ್ಸ್ ತೊಳ್ಕೊಳ್ತೀನಿ. ಇವತ್ತು ದೇವ್ರ ಸಾಮಾನು ತೊಳಿತಾನೆ ಇರೋದ್ರಿಂದ ಸೊ ನನಗೆ ಬೇಗನೆ ದೇವ್ರ ಪೂಜೆ ಮುಗೀತು ಅಂತಲೇ ಹೇಳ್ಬೋದು. ಸೊ ಮೊದಲಿಗೆ ನಾನು ದೇವ್ರದ್ದು ಮನೆಯೆಲ್ಲ ಕ ಗುಡಿಸಿ ಒರೆಸ್ಕೊಂಡು ಆಮೇಲೆ ದೇವ್ರ ಫೋಟೋಗೆ ಸೇವಂತಿಗೆ ಹೂವು ಮುಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಇತ್ತಿ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಕೆಲವೊಂದು ಸಲ ವೀಕ್ಲಿ ಒನ್ಸ್ಗೆ ನಾನು ದೇವ್ರ ಸಾಮಾನೆಲ್ಲ ತೊಳೆದಾಗುತ್ತೆ. ಇನ್ ಕೇಸ್ ಮಿಸ್ ಆದರೆ ಫಿಫ್ಟೀನ್ ಡೇಸ್ ಒನ್ಸ್ ಆದರೂ ಆಗುತ್ತೆ ದೇವ್ರ ಸಾಮಾನನ್ನ ತೊಳ್ಕೊಳ್ಳೋದು. ಆಲ್ಮೋಸ್ಟ್ ಇತ್ತೀಚೆಗೆ ಏನಂದರೆ ಫಿಫ್ಟೀನ್ ಡೇಸ್ ಒನ್ಸೇ ಆಗೋಗ್ತಿದೆ. ನಾನು ಏನಾದರೂ ಉಪ್ಪಿನ ದೀಪ ಅಥವಾ ನಾವು ಗುರುವಾರ ಪೂಜೆ ಆ ಥರ ಏನಾದರೂ ಇದ್ದರೆ ವೀಕ್ಲಿ ಒನ್ಸ್ ಅಂತೂ ಮಿಸ್ ಆಗೋದಿಲ್ಲ ದೇವ್ರ ಸಾಮಾನೆಲ್ಲ ತೊಳೆಯೋದು. ಕಂಟಿನ್ಯೂಸ್ ಆಗಿ ತೊಳ್ಕೊಳ್ತಾ ಹೋಗ್ತೀನಿ. ಏನಕ್ಕಂದರೆ ವಾರ ಮಾಡ್ತಿರ್ತೀವಲ್ವ, ಸೊ ಹಾಗಾಗಿ ಪ್ರತಿ ವಾರ ದೇವ್ರ ಸಾಮಾನೆಲ್ಲ ತೆಗೆದು ಅದನ್ನೆಲ್ಲ ತೊಳೆದು ಆಮೇಲೆ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡುವಂಥದ್ದು ಇರುತ್ತೆ. ಇವಾಗ ದೇವ್ರ ಸಾಮಾನು ಯಾವುದೇ ಪೂಜೆ ಏನಿಲ್ಲ, ಮಾಮೂಲಿ ದಿನದ ಪೂಜೆ ಆಗಿರೋದ್ರಿಂದ ನಾನು ಮಾಮೂಲಿ ಹಾಗೆ ಎಲ್ಲ ದೇವ್ರ ಸಾಮಾನೆಲ್ಲ ಲಾಸ್ಟ್ ವೀಕ್ ನಾನು ತೊಳೆದಿದ್ದೆ ಅಂತ ಅಂದ್ಬಿಟ್ಟು ಮಂಡೇ ತೊಳ್ಕೊಳ್ಳೋಣ ಅಂತ ಹೇಳಿ ಇವತ್ತು ಹಾಗೆ ಜಸ್ಟ್ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಹೂವು ಮುಡಿಸಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಮಾರ್ನಿಂಗ್ಗೆ ಪೂಜೆ ಆಗಿಬಿಟ್ರೆ ಒಂಥರ ಸಮಾಧಾನ ಇರುತ್ತೆ. ಆಮೇಲೆ ಎಲ್ಲ ಕೆಲಸ ಎಲ್ಲ ಮುಗಿಸಿ ಲೇಟಾಗಿ ಪೂಜೆ ಆದಾಗ ಒಂಥರ ಅನ್ನಿಸ್ತಿರುತ್ತೆ. ಸೊ ನನಗೆ ಆದಷ್ಟು ಇತ್ತೀಚೆಗೆ ಹೆಂಗಾಗ್ಬಿಟ್ಟಿದೆ ಅಂತ ಅಂದರೆ, ಫಸ್ಟು ದೇವ್ರ ಪೂಜೆ ಮುಗಿಸ್ಬಿಟ್ಟು ಆಮೇಲೆ ಬೇರೆ ಎಲ್ಲ ಕೆಲಸ ಮಾಡ್ಲಿಕ್ಕೆ ಹೋಗೋದಕ್ಕೆ ಸಮಾಧಾನ ಅನಿಸುತ್ತೆ. ಸೊ ಹಾಗಾಗಿ ಫಸ್ಟ್ ಎದ್ದಿದ ತಕ್ಷಣ ಬಾಗ್ಲಿಗೆ ರಂಗೋಲಿ ಹಾಕಿ ಮನೆ ಕಸ ಎಲ್ಲ ಗುಡಿಸಿ ಪೂಜೆ ಮಾಡಿಬಿಟ್ಟು ಆಮೇಲೆ ತಿಂಡಿ ಎಲ್ಲ ಮಾಡ್ಲಿಕ್ಕೆ ಹೋಗ್ತೀನಿ. ಬಟ್ ಚಿಂಟು ಕಾಲೇಜೆಲ್ಲ ಸ್ಟಾರ್ಟ್ ಆದಮೇಲೆ ಆಗ ಮಾಡೋದಕ್ಕೆ ಆಗೋದೇ ಇಲ್ಲ. ಏನಕ್ಕಂತ ಹೇಳಿದ್ರೆ ಫಸ್ಟು ತಿಂಡಿ ಪ್ರಿಪೇರ್ ಮಾಡಬೇಕಾಗಿರುತ್ತೆ, ಏನಕ್ಕಂದರೆ ಅವ್ರು ಬಾಕ್ಸ್ ಕಟ್ಟೋದೆಲ್ಲ ಇರುತ್ತೆ. ಸೊ ಫಸ್ಟು ಆ ಕೆಲಸ ಮಾಡಿಬಿಟ್ಟು ಆಮೇಲೆ ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಹಂಗೆ ಮಾಡಬೇಕಾಗತ್ತೆ. ಇವಾಗ ಹೆಂಗೋ ಅವಳು ಕಾಲೇಜೆಲ್ಲ ರಜೆ ಇದ್ದಿದ್ದರಿಂದ ನಾನು ಇವಾಗ ಫಸ್ಟು ಪೂಜೆ ಮಾಡಿಕೊಂಡು ಆಮೇಲೆ ಟಿಫನ್ಗೆ ಪ್ರಿಫರೆನ್ಸ್ ಕೊಟ್ಕೊಳ್ತಾ ಇದ್ದೆ. ಹಾಗೆ ಫ್ರೆಂಡ್ಸ್, ಈಗ ತಾನೇ ನಂದು ಪೂಜೆ. ಹಾಗೆ ಫ್ರೆಂಡ್ಸ್, ನಾನು ಅಮೆಝಾನಿಂದ ಈ ಡಿಸೈನ್ ಪೆನ್ನಿ ಪಾಸ್ತಾನ ಬೈ ಮಾಡಿದ್ದೀನಿ. ಹಾಗೆ ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋದು. No colour, no maida, no trans fat, no cholesterol. So hundred percent hundred percent natural ಆಗಿದೆ. ಮಕ್ಕಳಿಗೆ ಇದನ್ನು ನಾವು ಆರಾಮ್ಸೆ ಮಾಡ್ಕೊಡ್ಬೋದು, ತುಂಬಾ ಹೆಲ್ದಿ ಕೂಡ. ಹಾಗಾಗಿ ನಾನು ಈ ಒಂದು ಪಾಸ್ತಾನ ಯೂಸ್ ಮಾಡಿಕೊಂಡು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಪಾಸ್ತಾನ ಮೊದಲಿಗೆ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ AGARO REGAL Electric Rice Cookerನ use ಮಾಡಿಕೊಂಡು ಈ ಒಂದು ಪಾಸ್ತಾ ರೆಸಿಪಿನ ಮಾಡ್ತಾಯಿದ್ದೀನಿ. ಈ ಪಾಸ್ತಾ ರೆಸಿಪಿ ತುಂಬಾ ಸಿಂಪಲ್. ಹಾಗೆ ನಾವು ಸ್ನ್ಯಾಕ್ಸ್ಗಾದರೂ ಮಾಡ್ಕೋಬೋದು ಅಥವಾ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗಾದರೂ ಮಾಡ್ಕೋಬೋದು.
ಸೊ ಸ್ನ್ಯಾಕ್ಸ್ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಆಗಿ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಏನಕ್ಕಂದರೆ ಇದನ್ನು ಮಾಡ್ಕೊಳ್ಳೋದು ಕೂಡ ತುಂಬ ಸಿಂಪಲ್ ಆಗಿರೋದ್ರಿಂದ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ನಾನು ಮೊದಲಿಗೆ ಮಸಾಲೆ ಎಲ್ಲ ಆಲ್ರೆಡಿ ರುಬ್ಬಿಟ್ಕೊಂಡಿದ್ದೆ. ಸೊ ಆನಿಯನ್ ಎಲ್ಲ ಫ್ರೈ ಮಾಡಿಕೊಂಡು ಮಸಾಲೆ ಎಲ್ಲ ಸೇರಿಸ್ಕೊಂಡಿದ್ದೀನಿ. ಅದನ್ನು ಫ್ರೈ ಮಾಡಿಕೊಂಡು ಪಾಸ್ತಾ ಮಸಾಲ ಹಾಕಿ ಚಿಲ್ಲಿ ಫ್ಲೇಕ್ಸು ಅದನ್ನು ಕೂಡ ಹಾಗೆ ಪಿಜ್ಜಾದು ಕೂಡ ಪೌಡರ್ನ ತೊಗೊಂಡು ಸೇರಿಸ್ಕೊಂಡು ಇವಾಗ ಪಾಸ್ತಾನ ಬೇಯಿಸಿರೋದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ತುಂಬಾ ಸಿಂಪಲ್ ಇದು. ಸೊ ನಿಮಗೂ ಏನಾದರೂ ಪಾಸ್ತಾನ ಬೈ ಮಾಡಬೇಕು ಅಂತ ಹೇಳಿದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ವಿಸಿಟ್ ಮಾಡಿ ಬೈ ಮಾಡ್ಬೋದು. ಪೂಜೆ ಎಲ್ಲ ಮುಗೀತು, ನೋಡ್ತಾ ಇರ್ಬೋದು. ರಾಯರ್ ಸಾಂಗ್ ಬರ್ತಾ ಇದೆ. ನನಗೆ ರಾಯರದು ಸಾಂಗ್ ಬರ್ತಾ ಇರಬೇಕು, ರಾಯರ್ದು ಮತ್ತು ಸಾಯಿಬಾಬಾದು ಸಾಂಗ್ಸ್ ಎಲ್ಲ ಪ್ಲೇ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡಿದ್ದಾಯಿತು. ಸೊ ಪೂಜೆ ಎಲ್ಲ ಮಾಡಿಬಿಟ್ಟು ಇನ್ನು ಟಿಫನ್ ಮಾಡೋದಿದೆ. ಸೊ ಚಿಂಟುಗೂ ಕೂಡ ಹೀಟರ್ ಹಾಕಿದ್ದೆ. ಇವಾಗ ನಿಮಗೆ ಗೊತ್ತಲ್ಲ, ಸೋಲಾರಲ್ಲಿ ಸರಿಗೆ ನೀರು ಕಾ ಕಾಯ್ತಾನೆ ಇಲ್ಲ. ಏನಕ್ಕಂದರೆ ಕಂಪ್ಲೀಟ್ ಬಿಸಿಲು ಬರ್ತಾನೆ ಇಲ್ಲ, ಬರೀ ಮೋಡ ಆಗೋದು ಆ ಥರ ಎಲ್ಲ ಆಗ್ತಾನೆ ಇದೆ. ಸೊ ಹಂಗಾಗಿ ಅವಳಿಗೂ ಕೂಡ ಹೀಟರೇ ಹಾಕಿದ್ದೀನಿ, ಅಷ್ಟರಲ್ಲಿ ಕಾಯ್ತಾ ಇರಲಿ. ಹಾಗೆ ಟಿಫನ್ ಎಲ್ಲ ಮಾಡ್ತಾ ಮಾಡ್ತಾನೆ ನಾನು ಸಾಂಬಾರಿಗೂ ಕೂಡ ಬೇಗ ರೆಡಿ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಸ್ಬೆಂಡ್ ಬಂದಮೇಲೆ ಬರೀ ಮಾತು, ಅವ್ರ ಜೊತೆ ಎಲ್ಲ ಸ್ವಲ್ಪ ಹೊತ್ತು ಮಾತಾಡ್ತಾ ಕುತ್ಕೊಂಡ್ಬಿಟ್ರೆ ನನಗೆ ಕೆಲಸನೇ ಸಾಗೋದಿಲ್ಲ. ಸೊ ಅವರು ಏನಿಲ್ಲ, ಬಾ ಕುತ್ಕೊ ಮಾತಾಡ್ತಾನೆ ಇರ್ತೀವಿ, ಅದು ಇದು ಏನಾದರೂ ವಿಚಾರ ಇಲ್ಲ ಟೀ ಮಾಡ್ಕೊಬಾ ಅದು ಇದು ಅಂತ ಅಂದ್ಕೊಂಡು ನನಗೆ ಕೆಲಸಗಳು ಸಾಗೋದಿಲ್ಲ. ಸೊ ಅವ್ರು ಬರೋಷ್ಟ್ರಲ್ಲಿ ನನಗೆ ಎಷ್ಟು ಕೆಲಸ ಆಗುತ್ತೋ ಅಷ್ಟು ಮುಗಿಸ್ಕೋಬೇಕು ಅಂತ ಇವಾಗ ಮೊದಲಿಗೆ ಬೇಳೆ ಸಾಂಬಾರು ಮಾಡಿಬಿಡೋಣ. ಇವತ್ತು ಏನೂ ತರಕಾರಿ ಇರಲಿಲ್ಲ, ಸೊ ಹಾಗಾಗಿ ಬೇಳೆ ಸಾಂಬಾರೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಳೆ, ಟೊಮ್ಯಾಟೊ, ಈರುಳ್ಳಿ, ಕರಿಬೇವು ಅದನ್ನೆಲ್ಲ ಹಾಕ್ಬಿಟ್ಟು ಕೂಗಿಸ್ಲಿಕ್ಕೆ ಇವಾಗ ನಾನು ಕುಕ್ಕರ್ ಮುಚ್ಚಳ ಮುಚ್ಚುತ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಭಗವದ್ಗೀತೆ ಇವತ್ತು ಗುರುವಾರ ಅಲ್ವಾ, ಯಾಕೋ ಒಂದು ಪೇಜ್ ಓದಬೇಕಂತ ಅನ್ನಿಸ್ತು. ಸೊ ನಾನು ಇದನ್ನು ತೆಗೆದೆ. ಕುಕ್ಕರ್ಗೆ ಅಷ್ಟರಲ್ಲಿ ನಾನು ಅನ್ನ ಕೂಡ ಇಟ್ಟಿದ್ದೆ, ಅದು ವಿಷಲ್ ಬರಲಿ ಸಾರಿ ಅನ್ನಕ್ಕೆ ಇಟ್ಟಿರಲಿಲ್ಲ, ಬೇಳೆ ತರಕಾರಿ ಇಟ್ಟಿದ್ದೆ, ಬರೀ ಬೇಳೆ ಬೇಳೆ ಸಾಂಬಾರು ಮಾಡೋಣ ಅಂತ. ಸೊ ಫ್ಲೋನಲ್ಲಿ ಬೇಳೆ ತರಕಾರಿ ಅಂತ ಬಂದುಬಿಡ್ತು. ಹಾಗೆ ಅದರದ್ದು ಒಂದು ಪೇಜ್ ಆದರೂ ಯಾವುದಾದ್ರೂ ಒಂದು ಓದೋಣ ಸ್ವಲ್ಪ ಅಂತ ತೆಗೆದೆ ಒಂದು ಐದು ನಿಮಿಷ. ನಾನು ಯಾವ ಪೇಜ್ ತೆಗಿತೀನಿ ಅಂತ ಗೊತ್ತಿಲ್ಲ ನನಗೆ, ನೋಡೋಣ ಯಾವ್ದು ಸಿಗುತ್ತೆ, ಯಾವ್ದು ಮನಸ್ಸಿಗೆ ಹತ್ರ ಆಗುತ್ತೆ ಅದನ್ನು ಇವತ್ತು ಓದೋಣ ಅಂತ ಅಂದ್ಕೊಂಡಿದ್ದೀನಿ. ಸಮ್ಟೈಮ್ಸ್ ನಂಗೆ ಬೇಜಾರಾದಾಗ ನಾನು ಇದನ್ನು ತೆಗೆದು ಓದ್ತಿರ್ತೀನಿ. ಹಾಗಾಗಿ ಇದನ್ನ ನಾನು ಸ್ವಪ್ನ ಬುಕ್ ಹೌಸಲ್ಲಿ ಬೈ ಮಾಡಿದೆ. ಹಾಗೆ ಇದು ಬಿಟ್ಟರೆ ನಾನು ಇನ್ನೊಂದು ಬುಕ್ ಓದೋ ಅಂಥದ್ದು ಸಾಯಿ ಸಚ್ಚರಿತ್ರ. ಬಟ್ ಇದನ್ನು ಡೀಪಾಗಿ ಎಲ್ಲನೂ ಓದಿ ನಾನು ಯಾವಾಗಲೂ ಒಂದು ತುಂಬ ವರ್ಷಗಳ ಹಿಂದೆ ಓದಿದ್ದು, ಅಂದರೆ ಸುಮಾರು ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ಓದಿದ್ದೆ. ನನಗೆ ಇವಾಗ ಅದು ಯಾವುದೂ ನೆನಪಿಲ್ಲ. ಬಟ್ ಅವಾಗವಾಗ ಏನಾದರೂ ಕೆಲವೊಂದು ವಿಚಾರಗಳು ಕನ್ನಡದಲ್ಲಿ ಕನ್ನಡದಲ್ಲಿ ಅನುವಾದ ಆಗಿರುತ್ತಲ್ವ, ಅಂದರೆ ಡೀಟೇಲಾಗಿ ಓದಿರ್ತೀವಲ್ವ, ಹಂಗಾಗಿ ಕೆಲವೊಂದು ಇಂಪಾರ್ಟೆಂಟ್ ಮನಸ್ಸಿಗೆ ಮುಟ್ಟುವಂಥ ವಿಚಾರಗಳು ಕೆಲವೊಂದಷ್ಟು ನೆನಪಿರುತ್ತೆ. ಇವಾಗ ಮತ್ತೆ ಅದನ್ನು ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದನ್ನು ನನಗೆ ಪರ್ಚೇಸ್ ಮಾಡಬೇಕು ಅಂತ ಅನ್ನಿಸ್ತು.
ಹಾಗೆ ಫ್ರೆಂಡ್ಸ್, ಬೇಳೆ ಎಲ್ಲ ಕೂಗ್ಸಿದ್ದಾಯಿತು. ವಿಷಲ್ದು ಮುಚ್ಚಳ ತೆಗೆದೆ, ಬೇಳೆ ಎಲ್ಲ ಬೆಂದು ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಅದಕ್ಕೆ ಒಂದು ಗೋಲಿ ಗಾತ್ರದ್ದು ಹುಣಸೆ ಹಣ್ಣನ್ನು ಕೂಡ ನೆನೆಸಿಟ್ಬಿಟ್ಟು ಅದರದ್ದು ರಸ ತಗೊಳ್ಳೋಣ ಅಂತ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಈ ಬೇಳೆ ಏನು ಕೂಗ್ಸಿಟ್ಕೊಂಡಿದ್ದೀವಿ ಒಂದು ಕಡೆ, ಮತ್ತು ರೈಸ್ಗೆ ಕೂಗ್ಲಿಕ್ಕೆ ಇಟ್ಟಿದ್ದೀನಿ. ಈಗ ಏನು ಬೇಳೆನ ನಾವು ಬೇಯಿಸ್ಕೊಂಡಿದ್ದೀವಿ ಅದಕ್ಕೆ ಒಂದು ಸ್ವಲ್ಪ ಹುಣಸೆ ರಸ ರಸನ ತೆಗೆದುಬಿಟ್ಟು ಅದಕ್ಕೆ ಹಾಕ್ತೀನಿ. ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕಿ ಆಮೇಲೆ ಒಗ್ಗರಣೆ ಮಾಡ್ಕೊಳ್ಳೋದು ಅಷ್ಟೇ. ತುಂಬಾ ಸಿಂಪಲ್ ಬೇಳೆ ಸಾಂಬಾರು. ಇದಂತೂ ಬೇಗನೆ ಆಗುತ್ತೆ. ಏನಾದ್ರು ಅರ್ಜೆಂಟ್ಗೆ ಸಾಂಬಾರು ಏನಾದರೂ ಮಾಡಬೇಕು ಬೇಗ ಬೇಗ ಅಂತ ಅಂದಾಗ ಈ ಒಂದು ಸಾಂಬಾರನ್ನ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ತುಂಬ ಸಖತ್ತಾಗಿರುತ್ತೆ. ಚಿಂಟು ಸಖತ್ ಇಷ್ಟಪಡ್ತಾಳೆ ಈ ಥರ ತೆಂಗಿನಕಾಯಿ ಎಲ್ಲ ಹಾಕದೆ ಈ ರೀತಿ ಮಾಡೋದನ್ನು. ಇವಾಗ ನಾನು ಅದಕ್ಕೆ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ, ಆಲ್ರೆಡಿ ರೆಡಿ ಇದೆ. ಇದೆಲ್ಲ ಆದಮೇಲೆ ಚಿಂಟು ಮತ್ತು ಅವ್ರ ಅಪ್ಪನಿಗಿಬ್ರಿಗೂ ಕರಿತಾ ಇದ್ದೆ, ಬಂದು ಬೇಗ ಊಟ ಮಾಡ್ಕೊಂಬಿಡಿ ಅಂತ ಅಂದ್ಬಿಟ್ಟು. ಸೊ ತಟ್ಟೆಗೆ ಈಗ ಒಗ್ಗರಣೆ ಆಗಿದ ತಕ್ಷಣ ನಾನು ಇಬ್ರಿಗೂ ಊಟಕ್ಕೆ ಬಡಿಸ್ಕೊಟ್ಬಿಡ್ತೀನಿ. ನೋಡಿದ್ರಲ್ಲ, ಫೈನಲಾಗಿ ನಾನು ಸಾಂಬಾರಿಗೆ ಒಗ್ಗರಣೆ ಅಂತೂ ಹಾಕ್ಕೊಂಡಿದ್ದಾಯಿತು. ಒಗ್ಗರಣೆ ಸ್ಮೆಲ್ಲಂತೂ ಫುಲ್ ಘಮ ಘಮ ಅಂತ ಬರ್ತಾ ಇದೆ. ಆ ಸ್ಮೆಲ್ಲಿಗೆ ನಮಗೆ ಇನ್ನು ಸ್ವಲ್ಪ ಊಟ ಮಾಡಬೇಕಪ್ಪ ಬೇಗ ಬೇಗ ಅಂತ ಫೀಲ್ ಆಗ್ತಾ ಇರುತ್ತೆ. ಅಷ್ಟು ಚೆನ್ನಾಗಿ ಬರ್ತಾಯಿತ್ತು ಒಗ್ಗರಣೆ ಸ್ಮೆಲ್ಲು. ಇವಾಗ ರೈಸು ಮತ್ತು ಸಾಂಬಾರನ್ನ ನಾನು ತಟ್ಟೆಗೆ ಬಡಿಸ್ಕೊಡ್ತಾ ಇದ್ದೀನಿ. ಚಿಂಟುಗೆ ಫಸ್ಟು ಊಟ ಮಾಡ್ಕೊಂಬಿಡು ಅಂತ. ಅವಳಿಗೆ ನಿನ್ನೆ ಹುಷಾರಿರಲಿಲ್ಲ ಅಂದ್ಬಿಟ್ಟು ಮತ್ತೆ ನಾನು ಈವ್ನಿಂಗ್ ಕರ್ಕೊಂಡು ಹೋಗಿದ್ದೆ. ಸೊ ಡಾಕ್ಟ್ರ್ ಅವಳಿಗೆ ಏನಿಲ್ಲ, ಅದು ಕಾಫ್ ಸಿರಪ್ ತೊಗೊಳೋದ್ರಿಂದ ಸ್ವಲ್ಪ ವೈಬ್ರೇಷನ್ ಕೈ ನಡ್ಕೋ ಥರ ಆಗ್ತಿದೆ ಅಂತ. ನಾನಂತೂ ಎದುರೇ ಹೋಗ್ಬಿಟ್ಟಿದ್ದೆ ಅವಳಿಗೆ, ಮಮ್ಮಿ ಕೈ ನಡ್ಕೋ ಥರ ಆಗ್ತಿದೆ ಅಂತ ಅಂತಿದ್ಲು. ಇವಾಗ ಫುಲ್ ಆರಾಮಾಗಿದ್ದಾಳೆ. ನೈಟ್ ತೋರಿಸ್ಕೊಂಡು ಬಂದಮೇಲೆ ಅದು ಕಾಫ್ ಸಿರಪಿಂದ ಆ ಥರ ಆಗುತ್ತೆ ಅಂತ ಹೇಳಿದ್ರು. ಅದಷ್ಟೇ ಅಲ್ಲದೆ ಚಿಂಟು ಇನ್ಸ್ಟಾಗ್ರಾಮಲ್ಲಿ ಅವಳು ಇಂಜಿನಿಯರಿಂಗ್ ವಿತ್ ಋತ್ವಿಕಾ ಅನ್ನೋ ಒಂದು ಚಾನಲ್ ಓಪನ್ ಮಾಡ್ಕೊಂಡಿದ್ದಾಳೆ. ಸೊ ಅದಕ್ಕೆ ಬೇಕಾದ ಬೇಕು ಅಂತ ಹೇಳಿ ಇನ್ಸ್ಟಾಗ್ರಾಮ್ಗೋಸ್ಕರ ಅವಳು ರಿಂಗ್ ಲೈಟ್ ಎಲ್ಲನೂ ಬುಕ್ ಮಾಡಿದ್ಲು. ಹಾಗೆ ಬುಕ್ ಸ್ಟ್ಯಾಂಡ್ ಕೂಡ ಬುಕ್ ಮಾಡಿದ್ಲು. ಅದಷ್ಟು ಒಂದೇ ಟೈಮಲ್ಲಿ ಬಂತು. ಜೊತೆಗೆ ನಾನು ಗಾರ್ಬೇಜ್ ಬ್ಯಾಗ್ ಕೂಡ ಬುಕ್ ಮಾಡಿದ್ದೆ, ಅದು ಕೂಡ ಅದೇ ಸಮಯದಲ್ಲಿ ಬಂತು. ಇನ್ನು ಕೆಲವೊಂದಷ್ಟು ಥಿಂಗ್ಸ್ಗಳನ್ನ ಬುಕ್ ಮಾಡಿದ್ದಾಳೆ, ಬಟ್ ಅದು ಇನ್ನೂ ಬಂದಿಲ್ಲ. ಕೆ ಇವಾಗ ಸದ್ಯಕ್ಕೆ ಒಂದು ಎರಡು ಥಿಂಗ್ಸ್ ಬಂತು. ಸೊ ಅದನ್ನು ಓಪನ್ ಮಾಡ್ತಾಯಿದ್ಲು, ನಾನು ವೀಡಿಯೋ ಮಾಡ್ಕೋತಾ ಇದ್ದೆ, ಅನ್ಬಾಕ್ಸಿಂಗ್ ಮಾಡ್ತಾಯಿದ್ಲಲ್ಲ ಹೇಗೆ ಬಂದಿದೆ ಅಂತ. ಅವಳಿಗೆ ಫುಲ್ ಕ್ಯೂರಿಯಾಸಿಟಿ, ಫಸ್ಟ್ ಟೈಮ್ ಮಾಡಿರೋದಲ್ವ ಅವಳು, ಹೇಗಿದೆ ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ಅಷ್ಟರಲ್ಲಿ ಶಿವನು ಬಂದ, ಅವನಿಗೂ ಊಟಕ್ಕೆ ಹಾಕ್ಕೊಡ್ಬೇಕಿತ್ತು. ಅವನಿಗೆ ಫಸ್ಟು ಅವ್ನು ಕುತ್ಕೊಂಡು ಅವನು ಕ್ಯೂರಿಯಾಸಿಟಿಯಿಂದ ನೋಡ್ತಾಯಿದ್ದ ಫಸ್ಟು, ಏನು ಚಿಂಟು ಏನು ತರಿಸಿದ್ಯಾ ಏನು ಎತ್ತ ಅಂತ ಅಂದ್ಬಿಟ್ಟು. ನೋಡು ಮಾಮ ಇದನ್ನು ತರಿಸಿದ್ದೀನಿ ಹೆಂಗಿದೆ ಏನು ಎತ್ತ ಅಂತ ಅಂದ್ಬಿಟ್ಟು. ಇವಾಗ ಅದು ರಿಂಗ್ ಲೈಟ್ ಕೂಡ ಓಪನ್ ಮಾಡ್ತಾಯಿದ್ದಾಳೆ. ಮತ್ತು ಅದ್ರ ಜೊತೆ ಸ್ಪೀಕರ್ ಬೇರೆ ಕೊಟ್ಟಿದ್ದರು. ಸೊ ಆ ಸ್ಪೀಕರ್ ಇದೆಯಲ್ಲ ಅದು ಹೆಂಗಿದೆ ಅಂತ. ಬಟ್ ಅವಳಿಗೆ ರಿಂಗ್ ಲೈಟು ಇದೆಲ್ಲ ಸ್ಟ್ಯಾಂಡು ಅದು ಇದೆಲ್ಲ ಓಕೆ, ಬಟ್ ಸ್ಪೀಕರ್ ಇಷ್ಟ ಆಗಲಿಲ್ಲ. ಏನಕ್ಕಂದರೆ ಸೌಂಡ್ ಅಷ್ಟು ಚೆನ್ನಾಗಿ ಬರಲಿಲ್ಲ. ಸೊ ಅದಕ್ಕೆ ಅಂತ ಇದ್ಲು, ಅಯ್ಯೋ ಚೆನ್ನಾಗೇ ಬಂದಿಲ್ವಲ್ಲ ಅಂತ ಹೇಳಿ.
ವಿಡಿಯೋಸ್ ಎಲ್ಲ ಮಾಡ್ತೀನಿ.
ನೀಟಾಗಿ ಕಾಣಿಸ್ಲಿ.
ಹೇಳ್ಬಿಟ್ಟು ಚಿಂಟು ತರ್ಸ್ಕೊಂಡಿರೋದು. ಇದೆಲ್ಲ ಮೆಟೀರಿಯಲ್ಸ್ ಚಿಂಟುದು. ನನ್ ಮೆಟೀರಿಯಲ್ ಏನಂತ ತೋರಿಸ್ತೀನಿ ನಿಮ್ಗೆ.
ಗೈಸ್, ಒಂದು ಸ್ಟ್ಯಾಂಡ್ ಬುಕ್ ಮಾಡಿದ್ದೆ ವಿಡಿಯೋಸ್ ಮಾಡೋಕ್ಕೆ, ಮತ್ತೆ ಇದು ರಿಂಗ್ ಲೈಟು. ನೋಡೋಣ ಅದು ನೋಡ್ಬೇಕು ಒಂದು ಹೊರಗಡೆ ಕೊಟ್ಟವ್ರ ಇಲ್ವಾ ಅಂತ.
ಸ್ಪೀಕರ್ ಇರ್ಲಿ ಪಾಪು, ಅದು ಅದ್ರಲ್ಲಿ ಇತ್ತಲ್ವಾ ಆಪ್ಷನ್
ಆಪ್ಷನ್ ಸ್ಪೀಕರ್ ಇತ್ತು, ನೋಡೋಣ ಇರು. ಕೊಟ್ಟಿಲ್ಲ ಅಂದ್ರೆ ಇನ್ನೇನು ಮಾಡಕ್ಕೆ.
ನೋಡು.
ಹ್ಮ್ so guys, mic options, mic ಕೂಡ ಕೊಟ್ಟಿದ್ದಾರೆ ಇದರಲ್ಲಿ.
ಇದು ಪರವಾಗಿಲ್ಲ ಅಲ್ಲ, ಎಷ್ಟು ಕಡಿಮೆಗೆ ಶಿವು.
ಆಮೇಲೆ
ಹ್ಞೂ
ರಿಂಗ್ ಲೈಟು, mike ಎಲ್ಲ ಇದೆ.
ತುಂಬಾ worth, six hundred and forty four ಅಷ್ಟೇ ಇದು ರೈಟ್ಗೆ.
ಆಮೇಲೆ ಆನ್ಲೈನ್ ಪೇಮೆಂಟ್ ಇದ್ರೆ ಮೀಶೋದಲ್ಲಿ ಏನಂದ್ರೆ ನಮ್ಗೆ ಡಿಸ್ಕೌಂಟ್ ಇರುತ್ತೆ.
ಇನ್ನು ವೆಯ್ಟ್ ವೆಯ್ಟ್ ಆದ್ರೂ ಚೆನ್ನಾಗೈತೆ
ಕ್ಯಾಶ್ ಆನ್ ಡೆಲಿವರಿಗೆ ಇದಾಗಿದೆ. ಹಾ, ರಿಂಗ್ ಲೈಟ್ ಹಾಕೊಳಕ್ಕೆ ನಾವು ರಿಂಗ್ ಲೈಟ್ ನ ಚಿಂಟು ನಂದು ಇದಕ್ಕೂ ಹಾಕೋಬಹುದು ಇದನ್ನ.
ನೋಡು, ಸಾಕಲ್ವ ಇಷ್ಟಿದ್ರೆ? ಇದು ಸ್ಟ್ಯಾಂಡು, ಟ್ರೈಪೋಡ್
ಅವಳು ಇನ್ಸ್ಟಾಗ್ರಾಮ್ಗೆ ವಿಡಿಯೋ ಮಾಡೋದ್ರಿಂದ ಅವಳದು ಇದೆಲ್ಲ ಒಂದು ಥಿಂಗ್ಸ್ಗಳನ್ನ ಹಾಕೊಂಡಿದ್ದಾಳೆ ಫ್ರೆಂಡ್ಸ್.
ಚೆನ್ನಾಗಿದೆ. ಮತ್ತೆ ಇದು ಮೊಬೈಲ್ ಸ್ಟ್ಯಾಂಡ್,
ಅವಳದು ಈ ಇಂಜಿನಿಯರಿಂಗ್ ವಿತ್ ಋತ್ವಿಕಾ ಅಂತ ಹೇಳ್ಬಿಟ್ಟು ಅವಳದು ಅಕೌಂಟು. ಹಾಗೆ ನೋಡಿದ್ರಲ್ಲ ಅವಳು ಏನ್ ತರ್ಸಿದಾಳೆ ಅಂತ, ಸ್ಟಡಿ ಇದು ಬುಕ್ಸ್ ಎಲ್ಲ ಇಟ್ಕೊಳ್ಳೋದಿಕ್ಕೆ ಅಂತ ಅಂದ್ಬಿಟ್ಟು ಅವಳು ಬುಕ್ ಸ್ಟ್ಯಾಂಡ್ ತರ್ಸಿದಾಳೆ, ಬುಕ್ಸ್ ರ್ಯಾಕ್ ಅದು. ಹಾಗೆ ರಿಂಗ್ ಲೈಟು ಮತ್ತೆ ಟ್ರೈಪೋಡ್ ತರ್ಸಿದ್ದಾಳೆ.
ಇದು ಬುಕ್ಸ್ ರ್ಯಾಕ್.
ಮತ್ತೆ ಇನ್ನ ಕೆಲವೊಂದು ಐಟಮ್ ಮೀಶೋ ಇಂದ ಬುಕ್ ಮಾಡಿರೋದು ಇನ್ನ ಬಂದಿಲ್ಲ.
ನೋಡೋದಿಲ್ಲ ವಾಯ್ಸ್.
ನಾನ್ ಏನ್ ಮಾಡಿದೀನಿ ಅಂತ ತೋರಿಸ್ತೀನಿ ನೋಡಿ. ಹಾಗೆ ಕೆಲವೊಂದ್ ಡ್ರೆಸ್ಸು ಚೆನ್ನಾಗಿರುತ್ತೆ ಚಿಂಟು, ನೋಡ್ ತಗೋಬೇಕು. ಹೇಳ್ತಾರಲ್ಲ ಫ್ರೆಂಡ್ಸ್, ಅಮ್ಮಂದ್ರಿಗೆ ಮಕ್ಳು ಏನೇನೋ ಶಾಪಿಂಗ್ ಮಾಡ್ತಾರೆ, ಅಮ್ಮಂದ್ರು ಮಾತ್ರ ಗಾರ್ಬೇಜ್ ಕವರ್ ಮಾಡಿದೀನಿ ಫ್ರೆಂಡ್ಸ್.
ಮೀಶೋದು ಥಿಂಗ್ಸ್ ಪರವಾಗಿಲ್ಲ ಕೊಡ್ಬೋದು.
ನಮ್ಮ ಮನೆ ಕಸದ ಬುಟ್ಟಿಗೆ ಕವರ್ ಬೇಕಿತ್ತು ನಂಗೆ, ತಲೆ ಕೆಟ್ಟೋಗ್ತಿತ್ತು ಸಾಮಾನ್ ತಗೊಂಬರೋ ಕವರ್ ಎಲ್ಲ ಹಾಕೋತಾ ಇದ್ದೆ.
ಮೈಕ್ ಇದು ಮೈಕ್
ನನ್ಗೆ ಚಿಂಟು ಮೈಕ್ ತೋರಿಸ್ತಾ ಇದ್ದಾಳೆ, ನನ್ ಕವರ್ ಯಾರು ನೋಡ್ತಾರೆ ಅಂತ ನಮ್ ಶಿವು ನನಗ್ ತೋರಿಸ್ತಾನೆ ಇಲ್ವಲ್ಲ ಶಿವು.
ಚೆನ್ನಾಗೈತೆ.
ಗಾರ್ಬೇಜ್ ಕವರ್ ಆಕ್ಚುಲಿ ಮನೆಗೆ ಸಾಮಾನ್ ತಗೊಬರೋ ಕವರ್ ಅಲ್ಲಿ ಇದ್ರೆ ಸಾಕು, ನಾನು ಎಲ್ಲ ಎತ್ತಿಡ್ತಾ ಇದ್ದೆ.
ಇದು
ನಂಗೆ ಕಸ ಹಾಕೋದಿಕ್ ಬೇಕಲ್ಲ, ಕಸದವ್ರು ಬಂದಾಗ ಕಸ ಎಲ್ಲ ಸ್ಟೋರ್ ಮಾಡ್ಕೊಡಕ್ಕೆ ಅಂತ ಅಂದ್ಬಿಟ್ಟು ಖಾಲಿ ಆಗ್ಬಿಟ್ಟಿತ್ತು ಅರ್ಜೆಂಟಿಗೆ. ನಾನು ಹೊರ್ಗಡೆ ಹೋದಾಗ ನಾನು ತಗೋಬೇಕು ಅನ್ಕೊಳ್ಳೋದು ಮರ್ತ್ಕೊಳ್ಳೋದು, ಹಸ್ಬೆಂಡ್ ಹೇಳೋದು ಅವರು ಮರ್ತ್ಕೊಳ್ಳೋದು, ಹಿಂಗ್ ಆಯ್ತಾಯ್ತು. ಚಿಂಟು ಇಷ್ಟೆಲ್ಲ ಬುಕ್ ಮಾಡ್ತಾ ಇದ್ಲಲ್ಲ, ಅವಾಗ್ಲೇ ಇದನ್ನು ಒಂದ್ ನೋಡ್ದೆ, ಇರು ಬುಕ್ ಮಾಡೋಣ ಅಂತ ಅಂದ್ಬಿಟ್ಟು ಬುಕ್ ಮಾಡಿದೆ. ಚೆನ್ನಾಗೇ ಬಂದಿದೆ, ನೋಡೋಣ ಅದು ಓಪನ್ ಮಾಡ್ಬಿಟ್ಟು ಯಾವ ತರ ಇದೆ ಅಂತ. ಹಾಗೆ ಶಿವು, ಏನ್ ಡಿಫ್ರೆನ್ಸ್ ಅಂದ್ರೆ ಇದು ಮಾಮೂಲಿ ಕ್ಯಾರಿ ಮಾಡ್ಕೋಬಹುದು, ಟ್ವೆಂಟಿ ಇಂಟು ಟ್ವೆಂಟಿ ಸಿಕ್ಸ್.
ಹ್ಞೂ ಏನು ಸೈಜ್ ಇದು? ನಮ್ಮ ಮನೆಗೆ ತರ್ಬೇಕಾದ್ರೆ ನಂಗೆ ಅದೇ ಕನ್ಫ್ಯೂಸು,
ಹ್ಮ್ ಇಲ್ಲಿ ಈ ತರ ಇಟ್ಕೊಳ್ಳೋದ್ ಸಿಗುತ್ತೆ, ಇನ್ನೊಂದ್ ಮಾಮೂಲಿ ರೌಂಡ್ ಇರುತ್ತಲ್ಲ ಅದ್ ಸಿಗುತ್ತೆ.
ಯಾವ ಸೈಜ್ ಯಾವ ಸೈಜ್ ಅಂತ.
ನಾನು ಇದ್ರಲ್ಲಿ ಈ ತರ ಅಂಡ್ ಕಸನ ಹಿಂಗೆ ಎತ್ಕೊಂಡು ಹೋಗ್ಬಿಟ್ಟು ಕೊಡ್ಬೋದಲ್ಲ ಅಂದ್ಬಿಟ್ಟು ಈಗ ಅರ್ಜೆಂಟ್ ತರಿಸ್ದೆ.
ಹ್ಞೂ ಹ್ಞೂ ಹ್ಞೂ
ಇದು ಟ್ರೈಪೋಡ್ ಟೆನ್ ಫೀಟ್ ಇದು. ನೀನು ಸಿಕ್ಸ್ ಫೀಟ್ ಇದೆಯಲ್ವಾ, ನಿನ್ಗಿಂತ ಜಾಸ್ತಿ ಐತೆ. ನೀನ್ ವಿಡಿಯೋ ಮಾಡ್ಬೋದು.
ತೋರಿಸು, ಅದೆಷ್ಟು ಅದೆಷ್ಟು ಹೈಟ್ ಹೋಗುತ್ತೆ, ನನಗಿಂತ ಹೆಂಗೆ ಹೈಟ್ ಹೋಗುತ್ತೆ ನೋಡ್ಬಿಡ್ತೀನಿ.
ತೋರ್ಸ್.
ನನ್ನ ಮಗಳು ಖುಷಿಲಿದ್ದಾಳೆ ಅದನ್ನೆಲ್ಲ ತಗೊಂಡಿರೋದು. ನಾನು ನೋಡಿ ಕಸದ್ದು ಕವರ್ ತಗೊಂಡಿದ್ದೀನಿ ಅಂತ ಖುಷಿ ಪಡ್ತಾ ಇದ್ದೀನಿ. ಇನ್ನೇನೋ ಶಿವ ಸಮಾಚಾರ?
ಹೇಳಿ ಅಕ್ಕಾರ.
ನೋಡು.
ಹ್ಞೂ, ಎಷ್ಟು ಫೀಟ್ ಇದು?
Ten feet.
How come? No way.
Ten feet ಏನೋ ಇಲ್ಲಿ.
ಯಾ ಯಾರು ಹೇಳಿದ್ ನಿಂಗೆ ಟೆನ್ ಫೀಟ್ ಅಂತ ಇದು?
ನೋಡ್ಕೋ ಇವಾಗ ತೋರಿಸಿ.
ಅದ್ ಕೆಳಗಡೆ ಇನ್ನೂ ಹೋಗುತ್ತೆ. ಅಲ್ಲೇ ಮೆನ್ಷನ್ ಮಾಡಿರ್ತಾರಲ್ಲ.
ಅಲ್ಲೇ ಮೆನ್ಷನ್ ಮಾಡವ್ರೆ ಟೆನ್ ಫೀಟ್ ಅಂತ.
ಇದು ಯಾಕೆ ನೋಡ್ಚಿಟ್ಟು ಫಸ್ಟು ರಿಂಗ್ ಲೈಟ್ ಎಲ್ಲ ಬರುತ್ತಾ, ಆನ್ ಆಗುತ್ತಾ, ಅದೆಲ್ಲ ನೋಡ್ಕೊ ಮೊದ್ಲು.
ಟೆನ್ ಫೀಟ್.
ಹಾಗೆ ಫ್ರೆಂಡ್ಸ್, ಚಿಂಟು ಸ್ಟಡಿ ಇದು ಬುಕ್ಸ್ ಇಟ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಆ ಬುಕ್ ಸ್ಟ್ಯಾಂಡ್ ಕೂಡ ಫಿಟ್ ಮಾಡ್ತಾಯಿದ್ಲು. ಸೊ ನಾನು ಅದು ಕೂಡ ರೆಕಾರ್ಡ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ಈ ಒಂದು ಸ್ಟಡಿ ರ್ಯಾಕು ನನಗೆ ಇಷ್ಟ ಆಯಿತು, ತುಂಬ ಚೆನ್ನಾಗಿ ನೀಟಾಗಿ ಜೋಡಿಸ್ಕೋಬೋದು ಅಂತ ಹೇಳಿಬಿಟ್ಟು. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ಮಾಡ್ತಾಯಿದ್ರೆ ದಯ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ವ್ಯೂಸ್ ಎಲ್ಲ ಚೆನ್ನಾಗಿ ಆಗ್ತಾಯಿದೆ, ಹಾಗೆ ಸಪೋರ್ಟ್ ಕೂಡ ಮಾಡ್ತಾಯಿದ್ದೀರಾ, ಮುಂದೆನೂ ಹೀಗೆ ಇರಲಿ. Thank you.